ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಶ್ರೀಕಾಂತ್. ಮುಂದೆ ಬರುವಂಥ KS exam ಆಗಲಿ, PSI, PDO ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ಬರೀರಿ, ಅದರಲ್ಲಿ ಕರ್ನಾಟಕ ಇತಿಹಾಸದಿಂದ ಹೊಯ್ಸಳರ ಮೇಲೆ ಅತಿ ಹೆಚ್ಚು ಪ್ರಶ್ನೆ ಕೇಳ್ತಾ ಬರ್ತಾನೆ. ಆದ್ದರಿಂದ ಇವತ್ತಿನ ವಿಡಿಯೋ ಭಾಳ ಇಂಪಾರ್ಟೆಂಟ್ ಇದೆ. ದಯವಿಟ್ಟು ಯಾರು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲನೇ ಪ್ರಶ್ನೆ ನೋಡ್ರಿ, ಹೊಯ್ಸಳರ ಈ ಕೆಳಗಿನವರಲ್ಲಿ ಯಾರಿಗೆ ಸಾಮಂತರಾಗಿದ್ದರು? ನೋಡ್ರಿ, ಹೊಯ್ಸಳರು ಈ ಕೆಳಗಿನವರಲ್ಲಿ ಯಾರಿಗೆ ಸಾಮಂತರಾಗಿರುವಂಥ ಒಂದ್ಸಲ KS ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. ನೋಡ್ರಿ, KS ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. ಹೊಯ್ಸಳರು ಯಾರಿಗೆ ಸಾಮಂತರಾಗಿರುವಂಥ ಕ್ವಶನ್ ಕೇಳ್ತಾ ಬರ್ತಾನೆ. ಕಲ್ಯಾಣ ಚಾಲುಕ್ಯರು, ಪಲ್ಲವರು, ಬಾದಾಮಿ ಚಾಲುಕ್ಯರು, ರಾಷ್ಟ್ರಕೂಟರು. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಕಲ್ಯಾಣದ ಚಾಲುಕ್ಯರು. ನೋಡ್ರಿ, ಕಲ್ಯಾಣದ ಚಾಲುಕ್ಯರಿಗೆ ಹೊಯ್ಸಳರು ಸಾಮಂತರಾಗಿರ್ತಾರೆ. ಇದೇ ಕ್ವಶನ್ KS ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. ಹೊಯ್ಸಳರು ಸಾಮಂತರಾಗಿದ್ದು ಕಲ್ಯಾಣದ ಚಾಲುಕ್ಯರಿಗೆ, ನೆನಪಿರಲಿ, ನೋಟ್ ಮಾಡ್ಕೊರಿ. ನಂತರ ನೋಡ್ರಿ, ಹೊಯ್ಸಳ ವಂಶದ ಸ್ಥಾಪಕ. ನೋಡ್ರಿ, ಹೊಯ್ಸಳ ವಂಶದ ಸ್ಥಾಪಕ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. PC ಆಗಲಿ, PSI ಎಲ್ಲ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. ಹೊಯ್ಸಳ ವಂಶದ ಸ್ಥಾಪಕ ವಿಷ್ಣುವರ್ಧನ, ಮೂರನೇ ಬಲ್ಲಾಳ, ಸಳ, ಎರಡನೇ ಬಲ್ಲಾಳ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಸಳ. ನೋಡ್ರಿ, ಸಳ ಅದನಲ್ಲ, ಇವನು ಹೊಯ್ಸಳ ವಂಶವನ್ನು ಸ್ಥಾಪನೆ ಮಾಡ್ತಾನೆ. ಇದು ಕೂಡ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಹೊಯ್ಸಳ ವಂಶದ ಸ್ಥಾಪಕ ಸಳ, ನೆನಪಿರಲಿ. ನಂತರ ನೋಡ್ರಿ, ಸಳನಿಗೆ ಹೊಯ್ಸಳ ಸಾಮ್ರಾಜ್ಯ ಸ್ಥಾಪಿಸಲು ಸಹಾಯ ನೀಡಿದವರು. ಇದಂತೂ ಲಾಸ್ಟ್ ಟೈಮ್ FDA ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. FDA ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ, PSI ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ ಒಂದ್ಸಲ. ನೋಡ್ರಿ, ಸಳನಿಗೆ ಹೊಯ್ಸಳ ಸಾಮ್ರಾಜ್ಯ ಸ್ಥಾಪಿಸಲು ಸಹಾಯ ನೀಡಿದವರು ಅಥವಾ ಸಳನ ಗುರು ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ಕೌಟಿಲ್ಯ, ಸಿಂಹನಂದಿ, ಸುಧಾತಾಚಾರ್ಯರು, ಎರಡನೇ ಬಲ್ಲಾಳ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಸುಧಾತಾಚಾರ್ಯರು. ನೋಡ್ರಿ, ಸುಧಾತಾಚಾರ್ಯರ ಇವರು ಸಳನಿಗೆ ಹೊಯ್ಸಳ ಸಾಮ್ರಾಜ್ಯ ಸ್ಥಾಪಿಸಲು ಸಹಾಯ ಮತ್ತು ಸಹಕಾರ ನೀಡ್ತಾರೆ. ಆದ್ದರಿಂದ ಸಳನು ಹೊಯ್ಸಳ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾನೆ. ಇದು ಕೂಡ ಕ್ವಶನ್ ಆಗಿದೆ ಭಾಳ ಸಲ ಎಕ್ಸಾಮಲ್ಲಿ. ಸಳನಿಗೆ ಹೊಯ್ಸಳ ಸಾಮ್ರಾಜ್ಯ ಸ್ಥಾಪಿಸಲು ಸಹಾಯ ನೀಡಿದ ವ್ಯಕ್ತಿ ಅಂದರೆ ಸುಧಾಚಾರ್ಯ ಅಥವಾ ಸಳನ ಗುರು ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ನೋಡ್ರಿ, ಸಳನ ಗುರು ಅಂತ ಕ್ವಶನ್ ಕೇಳ್ತಾ ಬರ್ತಾನೆ, ಅದು ಕೂಡ ಸುಧಾತಾಚಾರ್ಯರು, ನೆನಪಿರಲಿ. ನಂತರ ನೋಡ್ರಿ, ಹೊಯ್ಸಳರ ರಾಜಧಾನಿ ಯಾವುದು? ಇದು ಕೂಡ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಹೊಯ್ಸಳರ ರಾಜಧಾನಿ ಯಾವುದು ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ಕಂಚಿ, ಕಲ್ಯಾಣ, ದ್ವಾರ ಸಮುದ್ರ, ಪೇಶಾವರ. ನೋಡ್ರಿ, ಹೊಯ್ಸಳರ ರಾಜಧಾನಿ ಯಾವುದು ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ಇದಕ್ಕೆ ಸರಿಯಾದ ಉತ್ತರ ದ್ವಾರ ಸಮುದ್ರ. ನೋಡ್ರಿ, ದ್ವಾರ ಸಮುದ್ರವನ್ನು ಹೊಯ್ಸಳರ ರಾಜಧಾನಿ ಅಂತ ಕರಿತೀವಿ, ನೆನಪಿರಲಿ. ಅದೇ ರೀತಿ ಇನ್ನೊಂದು ಕ್ವಶನ್ ಕೇಳ್ತಾ ಬರ್ತಾನೆ. ದ್ವಾರ ಸಮುದ್ರದ ಈಗಿನ ಹೆಸರು ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ಅದು ಹಳೇಬೀಡು. ನೋಡ್ರಿ, ಹಳೇಬೀಡು, ಹಳೇಬೀಡು ಇದಿಲ್ಲ, ಇದು ದ್ವಾರ ಸಮುದ್ರದ ಇತ್ತೀಚಿನ ಹೆಸರು, ನೆನಪಿರಲಿ. ಇದು ಕೂಡ ಕ್ವಶನ್ ಕೇಳಿದ್ದಾನೆ. ದ್ವಾರ ಸಮುದ್ರದ ಇತ್ತೀಚಿನ ಹೆಸರು ಹಳೇಬೀಡು, ಹೊಯ್ಸಳರ ರಾಜಧಾನಿ ದ್ವಾರ ಸಮುದ್ರ. ಇಷ್ಟೆಲ್ಲ ವಿಚಾರ ನೆನಪಿರಲಿ.
ನಂತರ ನೋಡ್ರಿ, ಹೊಯ್ಸಳರ ರಾಜ್ಯ ಲಾಂಛನ ಯಾವುದು? ಇದು ಕೂಡ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಹೊಯ್ಸಳರ ರಾಜ್ಯ ಲಾಂಛನ ಆನೆ, ಸಳನು ಹುಲಿಯನ್ನು ಕೊಲ್ಲುತ್ತಿರುವ ದೃಶ್ಯ, ಹುಲಿ, ಸಿಂಹ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಸಳನು ಹುಲಿಯನ್ನು ಕೊಲ್ಲುತ್ತಿರುವ ದೃಶ್ಯ. ನೋಡ್ರಿ, ಸಳ ಇದನ್ನಲ್ಲ, ಅವನು ಹುಲಿಯನ್ನು ಕೊಲ್ಲುತ್ತಿರುವ ದೃಶ್ಯ ಇದೆಯಲ್ಲ, ಅದೇ ಹೊಯ್ಸಳರ ರಾಜ್ಯ ಲಾಂಛನವಾಗಿದೆ. ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದ್ದಾನೆ. ಸಳನು ಹುಲಿಯನ್ನು ಕೊಲ್ಲುತ್ತಿರುವ ದೃಶ್ಯ ಹೊಯ್ಸಳರ ರಾಜ್ಯ ಲಾಂಛನವಾಗಿದೆ, ನೆನಪಿರಲಿ. ನಂತರ ನೋಡ್ರಿ, ರಾಜಧಾನಿಯನ್ನು ಸೊಸೆಯೂರಿನಿಂದ ಹಳೆಬೀಡಿಗೆ ವರ್ಗಾವಣೆ ಮಾಡಿದವರು. ನೋಡ್ರಿ, ಇದು ಕೂಡ ಲಾಸ್ಟ್ ಟೈಮ್ ಗ್ರೂಪ್ ಸಿ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ನೋಡ್ರಿ, ಒಂದು ಸಲ ಗ್ರೂಪ್ ಸಿ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಗ್ರೂಪ್ ಸಿ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ರಾಜಧಾನಿಯನ್ನು ಸೊಸೆಯೂರಿನಿಂದ ಹಳೆಬೀಡಿಗೆ ವರ್ಗಾವಣೆ ಮಾಡಿದ ಹೊಯ್ಸಳರ ದೊರೆ ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ವಿಷ್ಣುವರ್ಧನ, ಎರಡನೇ ಬಲ್ಲಾಳ, ವಿನಯಾದಿತ್ಯ, ಸಳ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ವಿನಯಾದಿತ್ಯ. ನೋಡ್ರಿ, ವಿನಯಾದಿತ್ಯ ಇದನ್ನಲ್ಲ, ಇವನು ತನ್ನ ಆಳ್ವಿಕೆಯಲ್ಲಿ ಸೊಸೆಯೂರಿನಿಂದ ಹಳೆಬೀಡಿಗೆ ರಾಜಧಾನಿಯನ್ನು ವರ್ಗಾವಣೆ ಮಾಡ್ತಾನೆ. ಇದೇ ಕ್ವಶನ್ ಗ್ರೂಪ್ ಸಿ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಆದ್ದರಿಂದ ಈ ಕ್ವಶನ್ ಇಂಪಾರ್ಟೆಂಟ್ ಆಗುತ್ತೆ, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ಹೊಯ್ಸಳರ ಪ್ರಸಿದ್ಧ ದೊರೆ ಯಾರು? ನೋಡ್ರಿ, ಇದು ಕೂಡ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದ್ದಾನೆ. ಹೊಯ್ಸಳರ ಪ್ರಸಿದ್ಧ ದೊರೆ ಯಾರು? ವಿಷ್ಣುವರ್ಧನ, ಎರಡನೇ ಬಲ್ಲಾಳ, ವಿನಯಾದಿತ್ಯ, ಸಳ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ವಿಷ್ಣುವರ್ಧನ. ನೋಡ್ರಿ, ವಿಷ್ಣುವರ್ಧನ ಅಥವಾ ಇವನ ಹೆಸರು ಬೆಟ್ಟಿದೇವ ಅಂತ ಕರಿತೀವಿ, ನೆನಪಿರಲಿ. ಹೊಯ್ಸಳರ ಒಬ್ಬ ಪ್ರಸಿದ್ಧ ದೊರೆ ಅಂತ ಕೇಳಿದರೆ ವಿಷ್ಣುವರ್ಧನ, ನೆನಪಿರಲಿ. ನಂತರ ನೋಡ್ರಿ, ಬೆಟ್ಟಿದೇವ ಎಂಬ ಮತ್ತೊಂದು ಹೆಸರು ಹೊಂದಿದವರು. ನೋಡ್ರಿ, ಬೆಟ್ಟಿದೇವ ಎಂಬ ಹೆಸರನ್ನು ಹೊಂದಿದ ಹೊಯ್ಸಳ ದೊರೆ ಅಂತ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ನೋಡ್ರಿ, ಆಪ್ಷನ್ ನೋಡ್ರಿ, ವಿಷ್ಣುವರ್ಧನ, ಎರಡನೇ ಬಲ್ಲಾಳ, ವಿನಯಾದಿತ್ಯ, ಸ್ಥಳ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ವಿಷ್ಣುವರ್ಧನ. ನಾನು ಈಗ ತಾನೇ ಹೇಳಿದ್ದೀನಿ, ಬೆಟ್ಟಿದೇವ ಎಂಬ ಹೆಸರನ್ನು ಪಡೆದ ಹೊಯ್ಸಳ ದೊರೆ ಅಂತ ಕೇಳಿದರೆ ವಿಷ್ಣುವರ್ಧನ, ನೆನಪಿರಲಿ. ನೋಡ್ರಿ, ಬೆಟ್ಟಿದೇವ ಅಂತ ಹೆಸರನ್ನು ಪಡೆದ ಹೊಯ್ಸಳ ದೊರೆ ಅಂತ ಕೇಳಿದರೆ ವಿಷ್ಣುವರ್ಧನ, ನೆನಪಿರಲಿ. ನಂತರ ನೋಡ್ರಿ, ಒಂಬತ್ತನೇ ಪ್ರಶ್ನೆ, ವಿಷ್ಣುವರ್ಧನ ಜೈನ ಧರ್ಮದಿಂದ ವೈಷ್ಣವ ಧರ್ಮಕ್ಕೆ ಮತಾಂತರಿಸಿದವರು. ನೋಡ್ರಿ, ವಿಷ್ಣುವರ್ಧನ ಇದೆಲ್ಲ, ಇವನು ಮೊದಲು ಜೈನ ಮತಾಂತರ ಆಗಿರ್ತಾನೆ, ನಂತರ ವೈಷ್ಣವ ಧರ್ಮಕ್ಕೆ ಮತಾಂತರಗೊಳ್ತಾನೆ. ಆದ್ದರಿಂದ ಅವನು ವೈಷ್ಣವ ಧರ್ಮಕ್ಕೆ ಮತಾಂತರಗೊಳ್ಳಲು ಪ್ರೇರಣೆ ನೀಡಿದವರು ಮತ್ತು ಅವರ ಮೇಲೆ ಪ್ರಭಾವ ಬೀರಿದ ವ್ಯಕ್ತಿ ಅಂತ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದ್ದಾನೆ. Last time group C exam question ಆಗಿದೆ, PC ಪರೀಕ್ಷೆ ಕ್ವಶನ್ ಕೇಳಿದ್ದಾನೆ, PSI ಪರೀಕ್ಷೆ ಕೂಡ ಕ್ವಶನ್ ಆಗಿದೆ. ವಿಷ್ಣುವರ್ಧನು ಜೈನ ಧರ್ಮದಿಂದ ವೈಷ್ಣವ ಧರ್ಮಕ್ಕೆ ಮತಾಂತರವಾಗಲು ಪ್ರೇರಣೆ ಅಥವಾ ಪ್ರಭಾವ ಬೀರಿದ ವ್ಯಕ್ತಿ ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ಆಪ್ಷನ್ ನೋಡ್ರಿ, ಬಸವಣ್ಣ, ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ರಾಮಾನುಜಾಚಾರ್ಯರು. ನೋಡ್ರಿ, ರಾಮಾನುಜಾಚಾರ್ಯರು ಇವರ ಪ್ರಭಾವದಿಂದ ವಿಷ್ಣುವರ್ಧನ, ನೋಡ್ರಿ, ಮೊದಲು ಬೆಟ್ಟಿದೇವ ಅಂತ ಇರ್ತಾನೆ, ನಂತರ ಜೈನ ಧರ್ಮದಿಂದ ವೈಷ್ಣವ ಧರ್ಮಕ್ಕೆ ಮತಾಂತರಗೊಂಡ ಮೇಲೆ ವಿಷ್ಣುವರ್ಧನ ಎಂಬ ಹೆಸರಿನಿಂದ ಕರೆಯುತ್ತಾರೆ, ನೆನಪಿರಲಿ. ಇದು ಕೂಡ ಕ್ವಶನ್ ಭಾಳ ಸಲ ಎಕ್ಸಾಮ್ ಆಗಿದೆ. ರಾಮಾನುಜಾಚಾರ್ಯರ ಪ್ರಭಾವದಿಂದ ವಿಷ್ಣುವರ್ಧನ ಜೈನ ಧರ್ಮದಿಂದ ವೈಷ್ಣವ ಧರ್ಮಕ್ಕೆ ಮತಾಂತರಗೊಳ್ತಾನೆ, ನೆನಪಿರಲಿ.
ನಂತರ ನೋಡ್ರಿ, ಹೊಯ್ಸಳರ ದೊರೆ ವಿಷ್ಣುವರ್ಧನು ಪಡೆದ ಬಿರುದು ಯಾವುದು? ನೋಡ್ರಿ, ಹೊಯ್ಸಳ ದೊರೆ ವಿಷ್ಣುವರ್ಧನನು ಪಡೆದ ಬಿರುದು ಯಾವುದು ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ವಾತಾಪಿಗೊಂಡ, ಮಧುರೈಗೊಂಡ, ತಲಕಾಡುಗೊಂಡ, ಗಂಗೈಕೊಂಡ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ತಲಕಾಡುಗೊಂಡ. ನೋಡ್ರಿ, ತಲಕಾಡುಗೊಂಡ ಬಿಡುವುದಿಲ್ಲ, ಇದು ಹೊಯ್ಸಳ ದೊರೆ ವಿಷ್ಣುವರ್ಧನಿಗೆ ಇರುತ್ತದೆ. ತಲಕಾಡುಗೊಂಡ ವಿಷ್ಣುವರ್ಧನ ಬಿರುದಿರುತ್ತೆ, ನೆನಪಿರಲಿ. ನಂತರ ನೋಡ್ರಿ, ಬೇಲೂರು ಚೆನ್ನಕೇಶವ ದೇವಾಲಯವನ್ನು ನಿರ್ಮಿಸಿದವರು. ನೋಡ್ರಿ, ಚೆನ್ನಕೇಶವ ದೇವಾಲಯ ಎಲ್ಲಿದೆ ಅಂತ ಕ್ವಶನ್ ಕೇಳ್ಬೋದು, ಅದು ಬೇಲೂರು. ಅದನ್ನು ನಿರ್ಮಾಣ ಮಾಡಿದ ದೊರೆ ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ಚಾವುಂಡರಾಯ, ಒಂದನೇ ನರಸಿಂಹವರ್ಮ, ಒಂದನೇ ಕೃಷ್ಣ, ವಿಷ್ಣುವರ್ಧನ. ನೋಡ್ರಿ, ಬೇಲೂರು ಚೆನ್ನಕೇಶವ ದೇವಾಲಯವನ್ನು ನಿರ್ಮಿಸಿದವರು ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ಅದಕ್ಕೆ ಸರಿಯಾದ ಉತ್ತರ ವಿಷ್ಣುವರ್ಧನ. ನೋಡ್ರಿ, ಬೇಲೂರು ಚೆನ್ನಕೇಶವ ದೇವಾಲಯವನ್ನು ವಿಷ್ಣುವರ್ಧನ ತನ್ನ ಆಳ್ವಿಕೆ ಅವಧಿಯಲ್ಲಿ ನಿರ್ಮಿಸ್ತಾನೆ. ಇದು ಕೂಡ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದ್ದಾನೆ. ಬೇಲೂರು ಚೆನ್ನಕೇಶವ ದೇವಾಲಯ ನಿರ್ಮಾಣ ಮಾಡಿದ ಹೊಯ್ಸಳ ದೊರೆ ಅಂತ ಕ್ವಶನ್ ಕೇಳಿದರೆ ವಿಷ್ಣುವರ್ಧನ, ನೆನಪಿರಲಿ. ನಂತರ ನೋಡ್ರಿ, ಮಲ್ಲಿಕಾಪರ್. ನೋಡ್ರಿ, ಅಲ್ಲಾವುದ್ದೀನ್ ಖಿಲ್ಜಿಯ ಸೇನಾಧಿಪತಿ ಮಲ್ಲಿಕಾಪರ್ ದ್ವಾರ ಸಮುದ್ರದ ಮೇಲೆ ದಾಳಿ ಮಾಡಿದಾಗ ಅಲ್ಲಿ ಹೊಯ್ಸಳ ದೊರೆ ಯಾರಾಗಿದ್ದರು? ಇದು ನೋಡ್ರಿ, UPSC ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. KAS ಪರೀಕ್ಷೆಯಲ್ಲಂತೂ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದ್ದಾನೆ. ನೋಡ್ರಿ, ಮಲ್ಲಿಕಾಪರ್ದನಲ್ಲ, ಇವನು ಅಲ್ಲಾವುದ್ದೀನ್ ಖಿಲ್ಜಿಯ ಸೇನಾಧಿಪತಿ. ಅವನು ಒಂದ್ಸಲ ಕರ್ನಾಟಕದ ಮೇಲೆ ದಾಳಿ ಮಾಡ್ತಾನೆ. ಅದರಲ್ಲಿ ಹೊಯ್ಸಳ ಸಾಮ್ರಾಜ್ಯ ಆಳ್ವಿಕೆ ಮಾಡಿರ್ತಾರೆ. ಆದ್ದರಿಂದ ಹೊಯ್ಸಳರ ದೊರೆ ಯಾರಂತ ಕ್ವಶನ್ ಕೇಳ್ತಾ ಬರ್ತಾನೆ. ನೋಡ್ರಿ, ಆಪ್ಷನ್ ನೋಡ್ರಿ, ಸಳ, ಎರಡನೇ ಬಲ್ಲಾಳ, ಮೂರನೇ ಬಲ್ಲಾಳ, ಒಂದನೇ ಬಲ್ಲಾಳ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಮೂರನೇ ಬಲ್ಲಾಳ. ನೋಡ್ರಿ, ಮಲ್ಲಿಕಾಪರ್ ಕರ್ನಾಟಕದ ಮೇಲೆ ದಾಳಿ ಮಾಡಿದಾಗ ಹೊಯ್ಸಳರ ದೊರೆ ಅಂತ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದ್ದಾನೆ. ಅದು ಮೂರನೇ ಬಲ್ಲಾಳ, ನೆನಪಿರಲಿ. ನೋಡ್ರಿ, ಅಲ್ಲಾವುದ್ದೀನ್ ಖಿಲ್ಜಿಯ ಸೇನಾಧಿಪತಿಯಾದ ಮಲ್ಲಿಕಾಪರ್ ಕರ್ನಾಟಕದ ಮೇಲೆ ದಾಳಿ ಮಾಡಿದಾಗ ಆಳ್ವಿಕೆ ಮಾಡುತ್ತಿದ್ದ ಸಾಮ್ರಾಜ್ಯ ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ಅದು ಹೊಯ್ಸಳರು, ನೆನಪಿರಲಿ. ಇದೇ ಕ್ವಶನ್ ಇಂಡೈರೆಕ್ಟಾಗಿ ಕ್ವಶನ್ ಕೇಳ್ತಾ ಬರ್ತಾನೆ. ಹೊಯ್ಸಳರು ಕರ್ನಾಟಕದಲ್ಲಿ ಆಳ್ವಿಕೆ ಮಾಡ್ತಿರ್ತಾರೆ, ಆದರೆ ದೊರೆ ಅಂತ ಕೇಳಿದರೆ ಮೂರನೇ ಬಲ್ಲಾಳ, ನೆನಪಿರಲಿ. ನಂತರ ನೋಡ್ರಿ, ತನ್ನನ್ನು ತಾನು ಕರ್ನಾಟಕದ ಚಕ್ರವರ್ತಿ ಎಂದು ಘೋಷಿಸಿದವನು. ಇದು SSC ಪರೀಕ್ಷೆ ಕ್ವಶನ್. ನೋಡ್ರಿ, SSC ಪರೀಕ್ಷೆ ಕ್ವಶನ್. ತನ್ನನ್ನು ತಾನು ಕರ್ನಾಟಕದ ಚಕ್ರವರ್ತಿ ಎಂದು ಘೋಷಿಸಿದವನು. ಸ್ಥಳ, ಎರಡನೇ ಬಲ್ಲಾಳ, ಮೂರನೇ ಬಲ್ಲಾಳ, ಒಂದನೇ ಬಲ್ಲಾಳ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಎರಡನೇ ಬಲ್ಲಾಳ. ನೋಡ್ರಿ, ಎರಡನೇ ಬಲ್ಲಾಳದನ ಇವನು ತನ್ನ ಆಳ್ವಿಕೆಯಲ್ಲಿ ತನ್ನನ್ನೇ ತಾನು ಕರ್ನಾಟಕ ಚಕ್ರವರ್ತಿ ಅಂತ ಘೋಷಣೆ ಮಾಡ್ಕೋತಾನೆ. ಇದೇ ಕ್ವಶನ್ SSC ಪರೀಕ್ಷೆಯಲ್ಲಿ ಕೇಳಿದ್ದಾನೆ. ನೋಡ್ರಿ, SSC ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. ತನ್ನನ್ನು ತಾನು ಕರ್ನಾಟಕದ ಚಕ್ರವರ್ತಿ ಎಂದು ಘೋಷಿಸಿಕೊಂಡ ಹೊಯ್ಸಳ ದೊರೆ ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ಅದು ಎರಡನೇ ಬಲ್ಲಾಳ, ನೆನಪಿರಲಿ, ನೋಟ್ ಮಾಡ್ಕೊರಿ.
ನಂತರ ನೋಡ್ರಿ, ಕವಿ ಜನ್ನನಿಗೆ ಆಶ್ರಯದಾತನಾಗಿದ್ದನು. ಅಂದರೆ ಕವಿಯಾದ ಜನ್ನನಿಗೆ ಆಶ್ರಯ ನೀಡಿದ ಹೊಯ್ಸಳರ ದೊರೆ, ಇದು ನಿಮ್ಮ ಪಾಯಿಂಟ್. ಸಳ, ಎರಡನೇ ಬಲ್ಲಾಳ, ಮೂರನೇ ಬಲ್ಲಾಳ, ಒಂದನೇ ಬಲ್ಲಾಳ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಎರಡನೇ ಬಲ್ಲಾಳ. ನೋಡ್ರಿ, ಎರಡನೇ ಬಲ್ಲಾಳ ಅದನ್ನಲ್ಲ, ಇವನು ಕವಿ ಜನ್ನನಿಗೆ ತನ್ನ ಸಾಮ್ರಾಜ್ಯದಲ್ಲಿ ಅಂದರೆ ತನ್ನ ಆಳ್ವಿಕೆಯಲ್ಲಿ ಆಶ್ರಯ ನೀಡ್ತಾನೆ. ಇದು ಕೂಡ ಭಾಳ ಸಲ ಎಕ್ಸಾಮ್ ಕ್ವಶನ್ ಆಗಿದೆ. ಜನ್ನನಿಗೆ ಆಶ್ರಯ ನೀಡಿದ ಹೊಯ್ಸಳ ದೊರೆ ಎರಡನೇ ಬಲ್ಲಾಳ, ನೆನಪಿರಲಿ. ನಂತರ ನೋಡ್ರಿ, ಪಂಚಪ್ರಧಾನ ಎಂಬ ಆಡಳಿತ ವ್ಯವಸ್ಥೆ ಜಾರಿಯಲ್ಲಿದ್ದ ಕಾಲ. ಅಂದರೆ ಪಂಚಪ್ರಧಾನ ಎಂಬ ಆಡಳಿತ ವ್ಯವಸ್ಥೆ ಯಾವ ರಾಜವಂಶದಲ್ಲಿ ಆಳ್ವಿಕೆ ಜಾರಿಯಲ್ಲಿತ್ತು ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ನೋಡ್ರಿ, ಮೌರ್ಯರು, ಹೊಯ್ಸಳರು, ಚಾಲುಕ್ಯರು, ಕದಂಬರು. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಹೊಯ್ಸಳರು. ನೋಡ್ರಿ, ಹೊಯ್ಸಳರ ಕಾಲದಲ್ಲಿ ಪಂಚಪ್ರಧಾನ ಎಂಬ ಮಂತ್ರಿಮಂಡಲ ಇರುತ್ತಿತ್ತು. ನೆನಪಿರಲಿ, ಪಂಚಪ್ರಧಾನ ಎಂಬುದು ಒಂದು ಮಂತ್ರಿಮಂಡಲ. ಇದು ಕೂಡ ಕ್ವಶನ್ ಕೇಳ್ಬೋದು. ಪಂಚಪ್ರಧಾನ ಎಂಬುದು ಒಂದು ಮಂತ್ರಿಮಂಡಲ ಹೊಯ್ಸಳರ ಆಳ್ವಿಕೆಯಲ್ಲಿ ಜಾರಿಯಲ್ಲಿತ್ತು, ನೆನಪಿರಲಿ. ನಂತರ ನೋಡ್ರಿ, ಹೊಯ್ಸಳೇಶ್ವರ ದೇವಾಲಯ ನಿರ್ಮಿಸಿದವರು. ನೋಡ್ರಿ, ಹೊಯ್ಸಳೇಶ್ವರ ದೇವಾಲಯ ನಿರ್ಮಿಸಿದವರು ಮೂರನೇ ಕೃಷ್ಣ, ಒಂದನೇ ನರಸಿಂಹವರ್ಮ, ಕೇತಮಲ್ಲ, ಚಾವುಂಡರಾಯ. ನೋಡ್ರಿ, ಇದು ಕೂಡ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ಹೊಯ್ಸಳೇಶ್ವರ ದೇವಾಲಯ ನಿರ್ಮಿಸಿದವರು, ಇದಕ್ಕೆ ಸರಿಯಾದ ಉತ್ತರ ಕೇತಮಲ್ಲ. ನೋಡ್ರಿ, ಕೇತಮಲ್ಲ ಅದಾನಲ್ಲ, ಇವನ ಹೊಯ್ಸಳೇಶ್ವರ ದೇವಾಲಯ ನಿರ್ಮಿಸ್ತಾನೆ. ಇನ್ನೊಂದು ಕ್ವಶನ್ ಕೇಳ್ತಾ ಬರ್ತಾನೆ. ಕೇತಮಲ್ಲ ಅದಾನಲ್ಲ, ಇವನು ಹೊಯ್ಸಳ ದೇವಾಲಯವನ್ನು ನಿರ್ಮಾಣ ಮಾಡಲು ಯಾರ ಆಜ್ಞೆಯನ್ನು ಪಡೆದಂಥ ಕ್ವಶನ್ ಕೇಳ್ತಾ ಬರ್ತಾನೆ. ನೋಡ್ರಿ, ಒಂದನೇ ನರಸಿಂಹವರ್ಮ. ನೋಡ್ರಿ, ಒಂದನೇ ನರಸಿಂಹವರ್ಮ ಇವ ಅದಲ್ಲ, ಇವನ ಆಜ್ಞೆಯಂತೆ ಹೊಯ್ಸಳ ದೇವಾಲಯವನ್ನು ಕೇತಮಲ್ಲ ನಿರ್ಮಾಣ ಮಾಡ್ತಾನೆ. ಇದೇ ಕ್ವಶನ್ ಒಂದ್ಸಲ UPSC ಪರೀಕ್ಷೆ ಕ್ವಶನ್ ಕೇಳಿದಾನೆ. ಹೊಯ್ಸಳ ದೇವಾಲಯವನ್ನು ನಿರ್ಮಾಣ ಮಾಡಲು ಕೇತುಮಲ್ಲನಿಗೆ ಆಜ್ಞೆ ನೀಡಿದ ದೊರೆ ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ಅದು ಒಂದನೇ ನರಸಿಂಹವರ್ಮ, ನೆನಪಿರಲಿ, UPSC ಪ್ರಶ್ನೆಯಾಗಿದೆ. ನಂತರ ನೋಡ್ರಿ, ದೇವಾಲಯಗಳ ವಾಸ್ತುಶಿಲ್ಪದ ಸುವರ್ಣಯುಗ ಎಂದು ಯಾರ ಕಾಲವನ್ನು ಕರೆಯುತ್ತಾರೆ? KS ಪ್ರಶ್ನೆ. ನೋಡ್ರಿ, ಇದು KS ಪ್ರಶ್ನೆ. ದೇವಾಲಯಗಳ ವಾಸ್ತುಶಿಲ್ಪದ ಸುವರ್ಣಯುಗ ಎಂದು ಯಾರ ಕಾಲವನ್ನು ಕರೆಯುತ್ತಾರೆ? ಮೌರ್ಯರ ಕಾಲ, ಚಾಲುಕ್ಯರ ಕಾಲ, ಹೊಯ್ಸಳರ ಕಾಲ, ಕದಂಬರ ಕಾಲ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಹೊಯ್ಸಳರ ಕಾಲ. ನೋಡ್ರಿ, ಹೊಯ್ಸಳರ ಕಾಲವನ್ನು ದೇವಾಲಯಗಳ ವಾಸ್ತುಶಿಲ್ಪದ ಸುವರ್ಣಯುಗ, ಇದು KS ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ, ನೆನಪಿರಲಿ. ದೇವಾಲಯಗಳ ವಾಸ್ತುಶಿಲ್ಪದ ಸುವರ್ಣಯುಗ ಹೊಯ್ಸಳರ ಕಾಲವನ್ನು ಕರೆಯುತ್ತೇವೆ. KS ಪ್ರಶ್ನೆ, ನೆನಪಿರಲಿ. ನಂತರ ನೋಡ್ರಿ, ಯಾವ ರಾಜ್ಯವಂಶದಲ್ಲಿ ಗರುಡ ವ್ಯವಸ್ಥೆ ಜಾರಿಯಲ್ಲಿತ್ತು? SSC ಪ್ರಶ್ನೆ ಇದು. SSC ಪ್ರಶ್ನೆ, ಯಾವ ರಾಜ್ಯವಂಶದಲ್ಲಿ ಗರುಡ ವ್ಯವಸ್ಥೆ ಜಾರಿಯಲ್ಲಿತ್ತು? SSC ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದಾನೆ. ಮೌರ್ಯರ ಕಾಲ, ಚಾಲುಕ್ಯರ ಕಾಲ, ಹೊಯ್ಸಳರ ಕಾಲ, ಕದಂಬರ ಕಾಲ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಹೊಯ್ಸಳರ ಕಾಲ. ನೋಡ್ರಿ, ಹೊಯ್ಸಳರ ಕಾಲದಲ್ಲಿ ಗರುಡ ವ್ಯವಸ್ಥೆ ಜಾರಿಯಲ್ಲಿತ್ತೆ. ಇದೇ ಪ್ರಶ್ನೆ SSCಯಲ್ಲಿ ಕೇಳಿದಾನೆ, ನೆನಪಿರಲಿ. ಮುಂದೆ ಬರುವಂಥ PDO exam ಆಗಲಿ KS ಪರೀಕ್ಷೆಯಲ್ಲಿ ಪಕ್ಕ ಕ್ವಶನ್ ಕೇಳ್ತಾ ಬರ್ತಾನೆ. ಗರುಡ ವ್ಯವಸ್ಥೆ ಜಾರಿಯಲ್ಲಿರುವ ಸಾಮ್ರಾಜ್ಯ ಹೊಯ್ಸಳರ ಕಾಲದಲ್ಲಿ, ನೆನಪಿರಲಿ.
ನಂತರ ನೋಡ್ರಿ, ಹೊಯ್ಸಳ ವಂಶದ ಮೊದಲ ಸ್ವತಂತ್ರ ರಾಜ್ಯ. ನೋಡ್ರಿ, ಹೊಯ್ಸಳ ವಂಶದ ಮೊದಲ ಸ್ವತಂತ್ರ ರಾಜ ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ವಿಷ್ಣುವರ್ಧನ, ಇಮ್ಮಡಿ ಬಲ್ಲಾಳ, ಸೋಮೇಶ್ವರ, ಮೂರನೇ ಬಲ್ಲಾಳ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಇಮ್ಮಡಿ ಬಲ್ಲಾಳ ಅಥವಾ ನೋಡ್ರಿ ಎರಡನೇ ಬಲ್ಲಾಳ. ನೋಡ್ರಿ, ಇಮ್ಮಡಿ ಬಲ್ಲಾಳ, ಎರಡನೇ ಬಲ್ಲಾಳ ಇವನು ಹೊಯ್ಸಳ ವಂಶದ ಮೊದಲ ಸ್ವತಂತ್ರ ರಾಜ. ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. ಒಂದ್ಸಲ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. ಹೊಯ್ಸಳ ವಂಶದ ಮೊದಲ ಸ್ವತಂತ್ರ ರಾಜ ಎರಡನೇ ಬಲ್ಲಾಳ ಅಥವಾ ಇಮ್ಮಡಿ ಬಲ್ಲಾಳ. ನೆನಪಿರಲಿ, ನೋಟ್ ಮಾಡ್ಕೋರಿ. ನೋಡ್ರಿ, ಹೊಯ್ಸಳ ರಾಜಧಾನಿ ದ್ವಾರ ಸಮುದ್ರ ಇಂದಿನ ಹೆಸರೇನು? ಆಗಲೇ ಹೇಳಿದ್ದೀನಿ. ಹೊಯ್ಸಳ ರಾಜಧಾನಿ ದ್ವಾರ ಸಮುದ್ರ ಇಂದಿನ ಹೆಸರು ಬೇಲೂರು, ಹಳೆಬೀಡು, ಪಟ್ಟದಕಲ್ಲು, ಸೋಮನಾಥಪುರ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಹಳೆಬೀಡು. ನೋಡ್ರಿ, ದ್ವಾರ ಸಮುದ್ರದ ಇತ್ತೀಚಿನ ಹೆಸರು ಅಥವಾ ಇಂದಿನ ಹೆಸರು ಅಂತ ಕೇಳಿದರೆ ಅದು ಹಳೆಬೀಡು, ನೆನಪಿರಲಿ. ಹಳೆಬೀಡು ದ್ವಾರ ಸಮುದ್ರದ ಇತ್ತೀಚೆಗಿನ ಹೆಸರು, ನೆನಪಿರಲಿ. ನಂತರ ನೋಡ್ರಿ, ನಾಟ್ಯ ಸರಸ್ವತಿ ಎಂದು ಹೆಸರುವಾಸಿಯಾಗಿದ್ದ ವಿಷ್ಣುವರ್ಧನನ ರಾಣಿ ಯಾರು? ಇದು ಕೂಡ KAS ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. ಇದೇ ಕ್ವಶನ್ KAS ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. KAS ಪ್ರಶ್ನೆ ಪತ್ರಿಕೆ ತೆಗೆದು ನೋಡ್ರಿ, ಅದರಲ್ಲಿ ಕ್ವಶನ್ ಕೇಳಿದಾನೆ. ನಾಟ್ಯ ಸರಸ್ವತಿ ಎಂದು ಹೆಸರುವಾಸಿಯಾಗಿದ್ದ ವಿಷ್ಣುವರ್ಧನನ ರಾಣಿ ಚಂದಲಾದೇವಿ, ಶಾಂತಲಾದೇವಿ, ಕೇತಲಾದೇವಿ, ಮೇಲಿನ ಯಾರೂ ಅಲ್ಲ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಚಂದಲಾದೇವಿ. ನೋಡ್ರಿ, ಚಂದಲಾದೇವಿಯನ್ನು ನಾಟ್ಯ ಸರಸ್ವತಿ. ನೋಡಿ, ಸಾರಿ ಸಾರಿ, ಚಂದ್ರಾದೇವಿ ಅಲ್ಲ, ಶಾಂತಲಾದೇವಿ. ಸಾರಿ, ಇದನ್ನು ಕರೆಕ್ಷನ್ ಮಾಡ್ಕೊರಿ. ನಾಟ್ಯ ಸರಸ್ವತಿ ಎಂದು ಹೆಸರುವಾಸಿಯಾಗಿದ್ದ ವಿಷ್ಣುವರ್ಧನ ರಾಣಿ ಶಾಂತಲಾದೇವಿ, ನೆನಪಿರಲಿ. ನೋಡಿರಿ, ನಾಟ್ಯ ಸರಸ್ವತಿ ಎಂದು ಹೆಸರುವಾಸಿಯಾಗಿದ್ದ ವಿಷ್ಣುವರ್ಧನ ರಾಣಿ ಅಂತ ಕೇಳಿದರೆ ಅದು ಶಾಂತಲಾದೇವಿ, ನೆನಪಿರ್ರಿ. ನಂತರ ನೋಡ್ರಿ, ನಾಗಚಂದ್ರ ಯಾವ ಹೊಯ್ಸಳ ದೊರೆ ಆಸ್ಥಾನ ಕವಿಯಾಗಿದ್ದ? ನೋಡ್ರಿ, ಅಭಿನವ ಪಂಪ ಎಂಬ ಹೆಸರುವಾಸಿಯಾಗಿದ್ದ ನಾಗಚಂದ್ರ. ನೋಡ್ರಿ, ಅಭಿನವ ಪಂಪ ಎಂದು ಹೆಸರುವಾಸಿಯಾಗಿದ್ದ ನಾಗಚಂದ್ರ ಯಾವ ಹೊಯ್ಸಳ ದೊರೆ ಆಸ್ಥಾನ ಕವಿಯಾಗಿದ್ದನು? ಇದು ಕೂಡ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ಅಭಿನವ ಪಂಪ ಎಂದು ಹೆಸರುವಾಸಿಯಾಗಿದ್ದ ನಾಗಚಂದ್ರ ಯಾವ ಹೊಯ್ಸಳ ದೊರೆ ಆಸ್ಥಾನ ಕವಿಯಾಗಿದ್ದ ಕ್ವಶನ್ ಕೇಳ್ತಾ ಬರ್ತಾನೆ. ಒಂದನೇ ಬಲ್ಲಾಳ, ಇಮ್ಮಡಿ ಬಲ್ಲಾಳ, ಮೂರನೇ ಬಲ್ಲಾಳ, ಇಮ್ಮಡಿ ನರಸಿಂಹ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ನೋಡ್ರಿ ಒಂದನೇ ಬಲ್ಲಾಳ. ನೋಡ್ರಿ, ಒಂದನೇ ಬಲ್ಲಾಳನ ಆಸ್ಥಾನದಲ್ಲಿ ನಾಗಚಂದ್ರ ಇರ್ತಾನೆ. ಇದು ಕೂಡ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ನಾಗಚಂದ್ರ ನಾವು ಅಭಿನವ ಪಂಪ ಅಂತ ಕರಿತೀವಿ. ಇವನು ಹೊಯ್ಸಳ ದೊರೆ ಒಂದನೇ ಬಲ್ಲಾಳನ ಕಾಲದಲ್ಲಿ ಆಸ್ಥಾನ ಕವಿಯಾಗಿರ್ತಾನೆ, ನೆನಪಿರಲಿ. ನಂತರ ನೋಡ್ರಿ, ಕೊನೆಯ ಪ್ರಶ್ನೆ, ವಿಷ್ಣುವರ್ಧನನ ಕಾಲವನ್ನು ಯಾವ ಮೊಘಲ ಚಕ್ರವರ್ತಿ ಕಾಲಕ್ಕೆ ಹೋಲಿಸಲಾಗಿದೆ? ಈ ಕ್ವಶನ್ ಯಾಕಂದ್ರೆ ಅಂದರೆ ಒಂದ್ಸಲ UPSC ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ, ಇದೇ ಕ್ವಶನ್ ಕೇಳಿದ UPSC ಪರೀಕ್ಷೆಯಲ್ಲಿ. ನೋಡ್ರಿ, ವಿಷ್ಣುವರ್ಧನ ಕಾಲವನ್ನು ಯಾವ ಮೊಘಲ ಚಕ್ರವರ್ತಿ ಕಾಲಕ್ಕೆ ಹೋಲಿಸಲಾಗಿದೆ? ಆಪ್ಷನ್ ನೋಡ್ರಿ, ಜಹಾಂಗೀರ್, ಬಾಬರ್, ಶಹಜಾನ್, ಅಕ್ಬರ್. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಶಹಜಾನ್. ನೋಡ್ರಿ, ಶಹಜಾನ್ ಕಾಲ ಇದೆಯಲ್ಲ, ಇದನ್ನು ವಿಷ್ಣುವರ್ಧನ ಕಾಲಕ್ಕೆ ಹೋಲಿಸಲಾಗಿದೆ. ಇದು UPSCಯಲ್ಲಿ ಒಂದು ಸಲ ಕ್ವಶನ್ ಕೇಳಿದ್ದಾನೆ, ಆದ್ದರಿಂದ ಈ ಪ್ರಶ್ನೆ ತಂದೇನೆ. ಇಷ್ಟೆಲ್ಲ ವಿಚಾರಗಳನ್ನು ಕರ್ನಾಟಕ ಇತಿಹಾಸದಲ್ಲಿ ಹೊಯ್ಸಳ ಸಾಮ್ರಾಜ್ಯದ ಬಗ್ಗೆ ತಿಳಿದಿರಲೇಬೇಕು. ನಾನು ನೀಡಿದ ಮಾಹಿತಿ ಯಾವುದೇ ಎಕ್ಸಾಮ್ ಬರ್ರಿ, ಅದರಲ್ಲಿ ಪಕ್ಕಾ ಕ್ವಶನ್ ಕೇಳ್ತಾ ಬರ್ತಾನೆ. ಆದ್ದರಿಂದ ನಾನು ನೀಡಿದ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ. ಯಾರು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿಲ್ಲ, ಡಿಸ್ಕ್ರಿಪ್ಷನಲ್ಲಿ Telegram channel link ಇರುತ್ತೆ, ಜಾಯ್ನ್ ಆಗಿ. ಹಾಗೆ ಹಿಂದಿನ ತರಗತಿಯಲ್ಲಿ ನಾನು ಕೂಡ ಶಾತವಾಹನರು, ಕದಂಬರು, ಬನವಾಸಿ ಕದಂಬರಾಗಲಿ, ಚಾಲುಕ್ಯರಾಗಲಿ ಎಲ್ಲ ತರಗತಿ ನೋಡಿ. ಮತ್ತೆ ಮುಂದಿನ ತರಗತಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.